ಬಾದಾಮಿಯ ಎತ್ತ ನೋಡಿದ್ರತ್ತು ತಿರಂಗದ ತರಂಗ. ಹೌದು, ಆಪರೇಷನ್ ಸಿಂಧೂರ ಯಶಸ್ವಿಯಾದ ಹಿನ್ನೆಲೆ ಚಾಲುಕ್ಯರ ನಾಡು ಬಾದಾಮಿಯಲ್ಲಿ ನಡೆದ ಅದ್ಧೂರಿ ತಿರಂಗ ಯಾತ್ರೆ ರಾಷ್ಟ್ರ ಭಕ್ತಿಯ ಮಹತ್ತರ ಸೂಚ್ಯಂಕವಾಯಿತು. ಭಾರತೀಯ ಯೋಧರ ಪರಾಕ್ರಮಕ್ಕೆ ನಮನ ಸಲ್ಲಿಸಲು ನೂರಾರು ಮಂದಿ ಬಾದಾಮಿಯ ಅಕ್ಕಮಹಾದೇವಿ ಕಲ್ಯಾಣ ಮಂಟಪದಿಂದ ಆರಂಭವಾದ ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ರು. ಈ ಯಾತ್ರೆ ವೀರಪುಲಿಕೇಶಿ ವೃತ್ತ, ಕಾಯಿಪಲ್ಲೆ ಮಾರ್ಕೆಟ್, ಚೌಡಿ ಬಸವೇಶ್ವರ ವೃತ್ತ ಮಾರ್ಗವಾಗಿ ಸಾಗಿದ್ದು, ಸಾವಿರಾರು ಜನ ಅಭಿನಂದನೆಯ ನಡುವೆಯೇ ಯಶಸ್ವಿಯಾಗಿ ಮುಕ್ತಾಯಗೊಳ್ಳಿತು. ಪಾಕಿಸ್ತಾನಿ ಉಗ್ರರ ನಾಯಿ ಕೃತ್ಯಕ್ಕೆ ಪ್ರತಿಯಾಗಿ ದೇಶದ ಸಮರ್ಥ ನಾಯಕ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಭಾರತೀಯ ಸೇನೆಯು ಪಾಕ್ ನೆಲದೊಳಗೆ ನುಗ್ಗಿ ಉಗ್ರರ ನೆಲೆಗಳನ್ನ ನಾಶ ಮಾಡಿದ ಹಿನ್ನೆಲೆ ಈ ತಿರಂಗ ಯಾತ್ರೆಯು ಭಾರತೀಯ ಸೇನೆಗೆ ನೈತಿಕ ಬೆಂಬಲ ಸೂಚಿಸುವ ಮಹತ್ವದ ಘಟ್ಟವಾಯಿತು. ಯಾತ್ರೆಯಲ್ಲಿ ಮಾಜಿ ಸೈನಿಕರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ವಿವಿಧ ಸಂಘಟನೆಗಳ ನಾಯಕರು ಹಾಗೂ ಪ್ರಮುಖ ರಾಜಕೀಯ ಮುಖಂಡರು ಶಾಂತಗೌಡ ಟಿ ಪಾಟೀಲ್, ಎಂಕೆ ಪಟ್ಟಣಶೆಟ್ಟಿ, ನಾಗರಾಜ್ ಕಾಚಟ್ಟಿ ಸೇರಿದಂತೆ ಅನೇಕರು ಭಾಗವಹಿಸಿದರು. ಇನ್ನು ಒಪ್ಪತ್ತೇಶ್ವರ ಶ್ರೀಗಳು, ಸಿದ್ದಣ್ಣ ಶಿವನಗುತ್ತಿ, ವೀರಣ್ಣ ಸಾನತ್ತನವರ್, ರವಿ ಪೂಜಾರ್ ಸೇರಿದಂತೆ ಅನೇಕರು ದೇಶಭಕ್ತಿಯ ಘೋಷಣೆಯೊಂದಿಗೆ ಸಾಗಿದ ಈ ಯಾತ್ರೆಯನ್ನ ಯಶಸ್ವಿಗೊಳಿಸಿದರು. ಇದು ಬಾದಾಮಿಯ ಇತಿಹಾಸದಲ್ಲೊಂದು ಸ್ಮರಣೀಯ ಕ್ಷಣವಾಗಿತ್ತು. ದೇಶವನ್ನ ಪ್ರೀತಿಸುವ ಮನಸ್ಸುಗಳು ಒಂದಾಗಿ ತಿರಂಗವನ್ನ ಮುಗಿಲು ತಲುಪುವಂತೆ ಎತ್ತಿದ ದೃಶ್ಯ ಈ ನಾಡು ಯಾವತ್ತೂ ಮರೆಯಲಾರದಂತಿತ್ತು. Bureau report, Chalukya Times, Bagalkote.
Jammu ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಕಣ್ಣನ್ ದೇವಂಚ ಪುಡೆ, ಕಣ್ಣನ್ ದೇವಂಚ ಪುಡೆ. बोलो भारत माता की, भारत माता की.